Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಈಸಿಯಾಗಿ ಕ್ವಿಕ್ಕಾಗಿ ಯಾವ ಥರ ಐಸ್ ಕ್ರೀಮ್ನ ಮನೆಯಲ್ಲಿನೇ ಆರಾಮ್ಸಾಗಿ ಮಾಡ್ಬೋದು. ವೆನಿಲ್ಲಾ ಟೇಸ್ಟ್ ಇಷ್ಟಪಡೋರಂತೂ ಸಖತ್ತಾಗಿ ಇಷ್ಟಪಡ್ತೀರಾ ಈ ಐಸ್ ಕ್ರೀಮ್ನ. ನಾನು ಸಿಂಪಲಾಗಿ ನಿಮ್ಗೆ ಯಾವುದೇ ಕನ್ಫ್ಯೂಸಿಂಗ್ ಇಲ್ದಂಗೆ ನೀಟಾಗಿ ಇದರಲ್ಲಿ ಹೇಳ್ಕೊಡ್ತಿದ್ದೀನಿ. ನೀವೆಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಈ ವಿಡಿಯೋ ವಾಚ್ ಮಾಡಿ. ಹಾಗಾದರೆ ಪ್ರತಿಯೊಂದು ಯಾವ ಥರ ಆ್ಯಡ್ ಮಾಡಬೇಕು ಇಂಗ್ರೀಡಿಯೆಂಟ್ಸ್ ಕೂಡ ನಿಮಗೆ ಅರ್ಥ ಆಗುತ್ತೆ. ಸೊ ಹಂಗಾಗಿ ಎಲ್ಲ ವೀಡಿಯೋನು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನಿವತ್ತು ice cream ಮಾಡ್ತಿದ್ದೀನಿ, home made ice cream. ಬನ್ನಿ, ಇದಕ್ಕೆ ಯಾವ ಥರ ಇಂಗ್ರೀಡಿಯೆಂಟ್ಸ್ ತೊಗೋಬೇಕಂತ ಕೂಡ ನೋಡೋಣ. 1/4 ಲೀಟ್ರ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಿ. ನಾನೇ 1/4 ಲೀಟ್ರ್ ಹಾಲಿಗೆ ಎಲ್ಲ ಮೆಜರ್ಮೆಂಟು ಹೇಳ್ತಾ ಹೋಗ್ತೀನಿ. ಇದು 1/4 ಲೀಟ್ರ್ ಹಾಲಿಗೆ 2ರಿಂದ 3 ಟೀ ಸ್ಪೂನ್ ಆಗುವಷ್ಟು ಹಾಲಿನ ಪೌಡ್ರ್ ತೊಗೊಂಡ್ರೆ ಸಾಕು. ಅಕಸ್ಮಾತ್ ಇಲ್ಲಾಂದರೂ ಇದನ್ನು ಸ್ಕಿಪ್ ಮಾಡ್ಕೋಬೋದು. ಹಾಲಿನ ಪೌಡ್ರ್ ಜೊತೆಗೆ ನಾನಿವಾಗ ಬಾದಾಮಿನ 13ರಿಂದ 14 ಬಾದಾಮಿನ ನಾನು ಈ ಥರ ನೆನೆಸಿ ಹಾಕ್ಕೊತಿದ್ದೀನಿ. ನಾನು ಇಲ್ಲಿ ತುಂಬ ಕ್ವಾಂಟಿಟಿಲಿ ಮಾಡೋದ್ರಿಂದ ಸ್ವಲ್ಪ ಬಾದಾಮಿನ ಜಾಸ್ತಿನೇ ತೊಗೊಂಡಿದ್ದೀನಿ. ಬಾದಾಮಿ ನೈಟೇ ನೆನೆ ಹಾಕ್ಬಿಡಿ, ಮಾರ್ನಿಂಗ್ ಮಾಡೋದಾದರೆ ಚೆನ್ನಾಗಿ ನೆನ್ಕೊಂಡಿರುತ್ತೆ. ನೆನ್ಕೊಂಡಾದಮೇಲೆ ಈ ಥರ ಸಿಪ್ಪೆ ಬಿಡಿಸ್ಕೊಂಡು ಕಟ್ ಮಾಡಿ ಇಟ್ಕೊಂಬಿಡಿ, ಯಾಕಂದರೆ ಮಿಕ್ಸಿ ಮಾಡ್ಬೇಕಾದ್ರೆ ಈಸಿ ಆಗಿಬಿಡುತ್ತೆ. 1/4 ಲೀಟ್ರ್ ಹಾಲಿಗೆ ನಾನಿವತ್ತು ice cream ಮಾಡ್ತಿದ್ದೀನಲ್ವ, ಆ 1/4 ಲೀಟ್ರ್ ಹಾಲಿಗೆ ನಾನಿಲ್ಲಿ ಒಂದು ಚಿಕ್ಕ ಬೌಲಾಗೋವಷ್ಟು ಸಕ್ಕರೆ ತೊಗೊತಿದ್ದೀನಿ. ಜಾಸ್ತಿ ಸಕ್ಕರೆ ಹಾಕೋಕ್ಕೆ ಹೋಗಬೇಡಿ, ಅದು ಜಾಸ್ತಿ ಸಕ್ಕರೆ ಹಾಕಿದರೆ ಐಸ್ ಕ್ರೀಮು ಭಾಳ ಸ್ವೀಟ್ ಅನಿಸ್ಬಿಡುತ್ತೆ. ನೀವು ನೋಡಿ ಇಲ್ಲಿ ಶುಗರ್ ತೊಗೊಳ್ಳಿ. ನಾನಿಲ್ಲಿ 3ರಿಂದ 4 ಟೀ ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡರ್ ತೊಗೊಂಡಿದ್ದೀನಿ. ಈ ಕಸ್ಟರ್ಡ್ ಪೌಡರು ನಾನು ವೆನಿಲ್ಲಾ ಫ್ಲೇವರ್ದೇ ತೊಗೊಂಡಿದ್ದೀನಿ. ಅದು ತುಂಬ ಚೆನ್ನಾಗಿ ಬರುತ್ತೆ ಈ ಫ್ಲೇವರು. ನಿಮಗೆ ವೆನಿಲ್ಲಾ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರ್ನ ನೀವು ಚೂಸ್ ಮಾಡ್ಕೋಬೋದು. ನಾನಿಲ್ಲಿ ಗೋಡಂಬಿ ಕೂಡ ಒಂದು 10ರಿಂದ 15 ಗೋಡಂಬಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಒಂದು 10 ನಿಮಿಷ ಮುಂಚೆನೇ ನೆನೆ ಹಾಕಬೇಕು. ನೆನೆ ಹಾಕಿ ಮಿಕ್ಸಿ ಮಾಡೋದ್ರಿಂದ ಚೆನ್ನಾಗಿ ಸಣ್ಣ ಆಗುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಒಂದು 10 ನಿಮಿಷ ನೆನೆಲಿಕ್ಕೆ ಬಿಟ್ಬಿಡಿ. ಬಿಟ್ಟಾದಮೇಲೆ ಒಂದು ಮಿಕ್ಸಿ ಜಾರಿಗೆ ನೆಂದಿರ್ತಕ್ಕಂಥ ಗೋಡಂಬಿ, ಬಾದಾಮಿ ಮತ್ತು ಇದಕ್ಕೇ ನಾವು ಹಾಲಿನ ಪೌಡರ್ ಏನು ತೊಗೊಂಡಿದ್ವೋ ಆ ಹಾಲಿನ ಪೌಡರ್ ಕೂಡ ಇದರೊಳಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಫಸ್ಟ್ ಹಾಗೆ ಮಿಕ್ಸಿ ಮಾಡ್ಕೊಂಬಿಡಿ. ಮಿಕ್ಸಿ ಮಾಡ್ಕೊಂಡಾದಮೇಲೆ ಅದು ಸ್ವಲ್ಪ ಅರ್ಧ ಬರ್ಧ ಮಿಕ್ಸಿ ಆಗಿರುತ್ತೆ ನೋಡಿರಿ ಈ ಥರ. ಇದಕ್ಕೇ ಸ್ವಲ್ಪ ಹಾಲು ಹಾಕ್ಕೊಂಡು ನೀವು ಮತ್ತೆ ಇನ್ನೊಂದು ಸರಿ ಮಿಕ್ಸಿ ಮಾಡ್ಕೊಳ್ಳಿ. ಸ್ವಲ್ಪ ಜುರಿ ಜುರಿ ಆಗಿ ಅದು ಚೆನ್ನಾಗಿ ಮಿಕ್ಸಿ ಆಗುತ್ತೆ. ಸ್ವಲ್ಪ ದಪ್ಪ ದಪ್ಪ ಇದ್ದರೆ ಬಾಯಿಯೊಳಗೆ ಹಾಗೆ ಸಿಕ್ಬಿಡುತ್ತೆ. ಸ್ವಲ್ಪ ಜುರಿ ಜುರಿ ಆಗಂಗೆ ಮಿಕ್ಸಿ ಮಾಡಿಕೊಂಡ್ರೆ ನೀವು ice cream ತಿನ್ಬೇಕಾದ್ರೆ ಸ್ವಲ್ಪ ಬಾಯಲ್ಲಿ ಒಂದು ಚೂರು ಚೂರು ಬಂದರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಹಂಗಾಗಿ ನಾನು ಈ ಥರ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ.
ಕಸ್ಟರ್ಡ್
ಪೌಡರು ಹಾಲಿಗೆ ಹಾಕಿದ ತಕ್ಷಣ ಗಟ್ಟಿ ಆಗಿಬಿಡುತ್ತೆ. ಸೊ ಆ ಗಟ್ಟಿ ಆಗಬಾರ್ದಪ್ಪ ಅಂತಂದರೆ ಒಂದು ಅರ್ಧ ಬೌಲ್ ಆಗೋವಷ್ಟು ಹಾಲು ತೊಗೊಳ್ಳಿ. ಹಾಲು ತೊಗೊಂಡು ಅದಕ್ಕೇ ನೀವು ತೊಗೊಂಡಿರ್ತಕ್ಕಂಥ ಕಸ್ಟರ್ಡ್ ಪೌಡರ್ನ ಹಾಕ್ಕೊಂಡು ಈ ಥರ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ, ಗಂಟಿಲ್ದಂಗೆ. ಈ ಥರ ಮಿಕ್ಸ್ ಮಾಡೋದ್ರಿಂದ ನೀವು ಹಾಲಿಗೆ ಹಾಕಿದ ತಕ್ಷಣ ಅದು ಬೇಗ ಗಟ್ಟಿ ಆಗೋದಿಲ್ಲ. ಸೊ ಹಂಗಾಗಿ ನೀವು ಈ ಥರನೇ ಪ್ರೊಸೀಜರ್ನ ಅಪ್ಲೈ ಮಾಡಿ. ಇಲ್ಲಪ್ಪ ಅಂತಂದರೆ ಹಾಲಿಗೆ ಹಾಕಿದ ತಕ್ಷಣ ಒಂದೇ ಹತ್ರ ಹೋಗಿ ಗಂಟು ಥರ ಕುತ್ಕೊಂಡ್ಬಿಡುತ್ತೆ.
ಅದಕ್ಕೆ ಫಸ್ಟಿಗೆ ಈ ಥರ ಮಾಡಿ ಇಟ್ಕೊಂಬಿಡಿ. ಇವಾಗ ನಾನು ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೆ. ಚೆನ್ನಾಗಿ ಹಾಲು ಕಾಸ್ಕೊಂಬಿಡಿ. ಕಾಸ್ಕೊಂಡು ಆದಮೇಲೆ ಅದು ಚೆನ್ನಾಗಿ ಕಾದಿದೆ ಅಪ್ಪ ಅಂತ ನಿಮಗೆ ಫೀಲ್ ಕೊಟ್ಟ ಮೇಲೆ ನೀವು ತೊಗೊಂಡಿರ್ತಕ್ಕಂಥ ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಕಾಯ್ಲಿಕ್ಕೆ ಬಿಟ್ಬಿಡಿ. ಸಕ್ಕರೆ ಎಲ್ಲ ನೀಟಾಗಿ ಕಾದಾದಮೇಲೆ ಇದ್ರೊಳಕ್ಕೆ ನಾವು ಮಿಕ್ಸ್ ಮಾಡ್ಕೊಂಡಿರ್ತೀರ ಅಲ್ವ ಕಸ್ಟರ್ಡ್ ಪೌಡರ್ನ, ಆ ಕಸ್ಟರ್ಡ್ ಪೌಡರ್ನ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಸ್ಟಿರ್ ಮಾಡಿ. ನೀವು ಯಾವುದೇ ಕಾರಣಕ್ಕೂ ಸ್ಪೂನ್ನ ಈ ಥರ ಸ್ಟಿರ್ ಮಾಡೋದನ್ನ ಬಿಡಬೇಡಿ, ಯಾಕಂದರೆ ಅದು ಕಸ್ಟರ್ಡ್ ಪೌಡರ್ ಹಾಕಿದ ತಕ್ಷಣ ಗಂಟಾಗ್ಬಿಡುತ್ತೆ. ಅದು ಹಾಕಿದಾದಮೇಲೆ ಇದರೊಳಕ್ಕೆ ನಾವೇನು ಬಾದಾಮಿ, ಗೋಡಂಬಿ ಮತ್ತು ಹಾಲಿನ ಪೌಡರ್ ಏನು ಮಿಕ್ಸ್ ಮಾಡ್ಕೊಂಡಿದ್ವೋ ಆ ಮಿಕ್ಸ್ಚರ್ನ ಇದ್ರೊಳಗೆ ಹಾಕ್ಕೊಂಡು ಚೆನ್ನಾಗಿ ಸ್ಟಿರ್ ಮಾಡಿ. ಆಲ್ಮೋಸ್ಟ್ ಇದು ಲೋ ಫ್ಲೇಮಲ್ಲೇ ಇರಬೇಕು. ನೀವು ಹೈ ಫ್ಲೇಮ್ ಮಾಡಿಕೊಂಡು ಈ ಐಸ್ ಕ್ರೀಮ್ನ ಮಾಡ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಕಸ್ಟರ್ಡ್ ಪೌಡರ್ ಹಾಕಿರೋದ್ರಿಂದ ತಳ ಒತ್ಬಿಡುತ್ತೆ. ಸೊ ಹಂಗಾಗಿ ನೀವು ಗಂಟಿಲ್ದಂಗೆ ಈ ಥರ ತಿರುಗಿಸ್ತಾನೆ ಇರಬೇಕು. ಮನೇಲಿ ಏನಾದರೂ ಮಕ್ಕಳಿದ್ರೆ ಅವರು ತುಂಬ ಬೇಗ ಬೇಕು ಬೇಗ ಬೇಕಂತ ಹಠ ಮಾಡ್ತಾರೆ. ಆಲ್ಮೋಸ್ಟ್ ನೀವೇನಾದರೂ ice cream ಮಾಡೋ ಪ್ಲ್ಯಾನ್ ಮಾಡಿದ್ರಪ್ಪ ಅಂದರೆ ಬೆಳಗ್ಗೆನೇ ಮಾಡಿಟ್ಬಿಡಿ. ಮಧ್ಯಾಹ್ನ ಅಷ್ಟೊತ್ತಿಗೆ ಅವ್ರು ಸ್ಕೂಲ್ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ನಿಮ್ಮದು ice cream ರೆಡಿ ಆಗಿಬಿಡುತ್ತೆ. ನೋಡಿರಿ, ಇವಾಗ ಲೋ ಫ್ಲೇಮಲ್ಲೇ ಈ ಥರ ಸ್ಟಿರ್ ಮಾಡ್ದಂಗೆಲ್ಲ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಸ್ಪೂನ್ನ ಸ್ಟಿರ್ ಮಾಡೋದನ್ನ ಬಿಡಬೇಡಿ, ಯಾಕಂದರೆ ತಳ ಹಿಡಿದ್ಬಿಡುತ್ತೆ. ಇವಾಗೆಲ್ಲ ಕರೆಕ್ಟಾಗಿ ಗಟ್ಟಿ ಆಗಿತ್ತಪ್ಪ ಅಂತ ನಿಮಗೆ ಫೀಲ್ ಕೊಡುತ್ತೆ ಅದು. ನೋಡಿರಿ, ಈ ಥರ ಆದರೆ ನೀವು ಸ್ಟವ್ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡಿದ್ದಾದಮೇಲೆ ನಿಮ್ಮ ಮನೇಲಿ ಏನಾದರೂ ice cream ಮಾಡೋ ಮೋಲ್ಡ್ ಇತ್ತಂದರೆ ಅದಕ್ಕೇ ಡೈರೆಕ್ಟಾಗಿ ಹಾಕ್ಕೊಬೋದು. ಇಲ್ಲಪ್ಪ ಅನ್ನೋರು ಈ ಥರ ಚಿಕ್ಕ ಚಿಕ್ಕದು ಗ್ಲಾಸ್ ತೊಗೊಂಡು ಗ್ಲಾಸಿಗೆ ಬೇಕಾದರೂ ಹಾಕ್ಕೋಬೋದು. ಇಲ್ಲ ಅಂದರೆ ಬೌಲ್ ಇತ್ತಂದ್ರೂ ಕೂಡ ಬೌಲಲ್ಲಿ ಕೂಡ ಹಾಕ್ಕೋಬೋದು. ಎಲ್ಲದಕ್ಕೂ ಈ ಥರ ಸರ್ವ್ ಮಾಡ್ಕೊಂಬಿಡಿ. ಸರ್ವ್ ಮಾಡಿದ್ದಾದಮೇಲೆ ನೀವು ಕಡ್ಡಿನ ಇವಾಗೇ ಇಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ಅದು ಇನ್ನೂ ತೆಳ್ಳಗಿರುತ್ತಲ್ವ, ಕಡ್ಡಿ ಈ ಥರ ಬಾಗ್ಕೊಂಡು ಬಿದ್ದಂಗೆ ಆಗ್ಬಿಡುತ್ತೆ. ಸೊ ಹಂಗಾಗಿ ಫಸ್ಟು ನೀವು ಇಡೋಕ್ಕೆ ಹೋಗಬೇಡಿ. ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಡಿ. ಫ್ರಿಜ್ಜಲ್ಲಿ ಇಟ್ಮೇಲೆ ಅದು ಸ್ವಲ್ಪ ಲೈಟಾಗಿ ಗಟ್ಟಿ ಆಗುತ್ತೆ. ಆವಾಗ ಬೇಕಾದರೆ ನೀವು ಅದರೊಳಗೆ ice cream ಕಡ್ಡಿನ ಆ್ಯಡ್ ಮಾಡ್ಬೋದು. ನೋಡಿರಿ, ಇವಾಗ ನಾನು ಎಲ್ಲ ಗ್ಲಾಸಿಗೂ ಈ ಥರ ಅಷ್ಟೂ ಹಾಕ್ಕೊಂಡು ಒಂದು ice cream ಟ್ರೇಗೆ ಹಾಕಿಟ್ಕೊಂಡಿದ್ದೀನಿ. ಈ ಟ್ರೇ ಇದ್ದರೆ ಓಕೆ, ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಫ್ರಿಜ್ಜಲ್ಲಿ ಬೇಕಾದರೂ ಇಟ್ಕೋಬೋದು. ನಾನೆಲ್ಲನೂ ಈ ಥರ ಜೋಡಿಸ್ಕೊಂಡು ಅದರಲ್ಲೇ ಇಟ್ಕೊತೀನಿ. ಫಸ್ಟ್ ನಾನಿಲ್ಲಿ 6 ಗ್ಲಾಸ್ ಆಗುವಷ್ಟು ice cream ರೆಡಿಯಾಗಿದೆ. ಅಂದರೆ 6 ice cream, ಇದ್ರ ಜೊತೆ ಒಂದು ಚಿಕ್ಕ ice cream ಕೂಡ ರೆಡಿಯಾಗಿದೆ. ನಮ್ಮ ಮನೆಯಲ್ಲಿ ಪಾಪು ಇದ್ದಾಳೆ, ಅವಳಿಗೋಸ್ಕರ ನಾನು ಇದರಲ್ಲಿನೇ ಹಾಕಿಟ್ಟಿದ್ದೀನಿ. ಅವಳಿಗೆ ಸ್ವಲ್ಪ ಡಿಫ್ರೆಂಟ್ ಶೇಪಲ್ಲಿ ಕೊಟ್ಟರೆ ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ. ಸೊ ಹಂಗಾಗಿ ನಾನು ಅವಳಿಗಂತಲೇ ಅದರಲ್ಲಿ ಹಾಕಿದ್ದೀನಿ. ನಿಮ್ಮ ಮನೇಲಿ ಯಾವುದಿರುತ್ತೋ ಸ್ಟೀಲಿನ ಬೌಲ್ ಇದ್ದರೆ ಅದರಲ್ಲಿ ಬೇಕಾದ್ರೆ ಹಾಕ್ಕೋಬೋದು. ಸ್ಟೀಲಿಂದ ಯೂಸ್ ಮಾಡೋದಕ್ಕಿಂತ ಸ್ವಲ್ಪ ಪ್ಲಾಸ್ಟಿಕ್ ಮೋಲ್ಡಿಗೆ ಏನಾದರೂ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಶೇಪ್ ಕೊಡುತ್ತೆ, ಬೇಗನೆ ಬಿಟ್ಕೊಂಡ್ಬಿಡುತ್ತೆ. ನೀವು ಪ್ಲಾಸ್ಟಿಕ್ಕಿಂದ ಯೂಸ್ ಮಾಡೋದ್ರಿಂದ ಸ್ವಲ್ಪ ಬಿಸಿ ಬಿಸಿನ ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಪ್ಲಾಸ್ಟಿಕ್ ಸ್ವಲ್ಪ ಅವಾಯ್ಡ್ ಮಾಡಬೇಕಲ್ವ. ಸೊ ಹಂಗಾಗಿ ನೀವು ಅದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ. ಹಾಗೆ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ಇವರೇನಪ್ಪ ಪ್ಲಾಸ್ಟಿಕಲ್ಲೇ ಹಾಕ್ಕೊಳ್ಳಿ ಅಂತ ಅಂತಾರೆ ಅಂತ ಅನ್ಕೊಳಕ್ಕೆ ಹೋಗ್ಬಿಡಿ. ಯಾಕಂದರೆ ಸ್ವಲ್ಪ ಶೇಪ್ ಚೆನ್ನಾಗಿ ಬರುತ್ತೆ, ನಾವೇನು ಬಿಸಿದು ಹಾಕೋಂಗಿಲ್ಲಲ್ವ. ಎಲ್ಲನೂ ಈ ಥರ ನೀಟಾಗಿ ಜೋಡಿಸ್ಕೊಂಡಾದ್ಮೇಲೆ ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಡಿ. ಫ್ರಿಜ್ಜಲ್ಲಿ ಇಟ್ಟಾದಮೇಲೆ ಸ್ವಲ್ಪ ಗಟ್ಟಿ ಆಗಿದೆನೇನೋ ಅಂತ ಚೆಕ್ ಮಾಡ್ಕೊಳ್ಳಿ. ಅದೊಂಚೂರು ಗಟ್ಟಿ ಆಗಿದೆ ಅಪ್ಪ ಅಂತ ಅಂದಮೇಲೆ ನೀವು ಇವಾಗ ಇದಕ್ಕೆ ಸ್ಟಿಕ್ ಹಾಕೋಕ್ಕೆ ರೆಡಿ ಆಗಿದೆ ಅಂತ ಅರ್ಥ. ನೀವಿವಾಗ ನೀವು ತೊಗೊಂಡಿರ್ತಕ್ಕಂಥ ice cream ಕಡ್ಡಿಗಳನ್ನೆಲ್ಲ ಈ ಥರ ಆ್ಯಡ್ ಮಾಡ್ತಾ ಹೋಗಿ, ಅವಾಗ ಅದು ನೀಟಾಗಿ ಸ್ಟ್ರೇಟಾಗಿ ಕುತ್ಕೊಳ್ಳುತ್ತೆ. ನೀವು ಫಸ್ಟಿಗೆ ಏನಾದರೂ ಹಾಕ್ಬಿಟ್ಟಿದ್ರಪ್ಪ ಅಂತಂದರೆ ಅದು ಸೈಡಿಗೆ ಹೋಗಿ ಬಾಗ್ಬಿಡ್ತಿತ್ತು. ಸೊ ಹಂಗಾಗಿ ನೀವು ಇದನ್ನು 1-2-3 ಮಿನಿಟ್ಸ್ ಆದಮೇಲೆ ಇಟ್ಕೊಂಡ್ರೆ ಚೆನ್ನಾಗಿ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ನೋಡಿರಿ, ಇವಾಗ ನಾನು ಒಂದು 4-5 ತಾಸು ಹಾಗೆ ಫ್ರೀಝರಲ್ಲಿ ಇಟ್ಟಿದ್ದೆ. ಇಟ್ಟಾದಮೇಲೆ ಚೆನ್ನಾಗಿ ಗಟ್ಟಿಯಾಗಿ ಬಂದಿದೆ. ನೋಡಿರಿ, ಇವಾಗ ನಾನು ಓಪನ್ ಮಾಡಿ ಕೂಡ ತೋರಿಸ್ತೀನಿ ಎಷ್ಟು ಸೂಪರಾಗಿ ice cream ರೆಡಿ ಆಗಿದೆ. ಇದಕ್ಕೆ ನೀವು ಬೇಕಂದರೆ ಬಾದಾಮಿನೇ ತುರಿದ್ಬಿಟ್ಟು ಈ ಥರ ice cream ಮೇಲೆ ಹಾಕಿ ಮಕ್ಕಳಿಗೆ ಕೊಟ್ಟರೆ ಅವ್ರು ಇನ್ನೂ ತುಂಬ ಇಷ್ಟಪಟ್ಟು ತಿಂತಾರೆ. ಡಿಫ್ರೆಂಟಾಗಿದೆ ಅಲ್ವಾ ice cream ಅಂತ. ನಿಮಗೆ ಸ್ವೀಟ್ ಕಡಿಮೆ ಅನಿಸಿತ್ತಪ್ಪ ಅಂತಂದರೆ ಕಸ್ಟರ್ಡ್ ಪೌಡರ್ ಹಾಕಿದಾದಮೇಲೆ 1 ಮಿನಿಟ್ ಬಿಟ್ಟು ನೀವು ಕುದಿಲಿಕ್ಕೆ ಸ್ಟಾರ್ಟ್ ಮಾಡುತ್ತಲ್ವ, ಆವಾಗ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ. ಅಕಸ್ಮಾತ್ ಕಡಿಮೆ ಆಗಿದೆ ಅಂತಂದರೆ ಆವಾಗ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಇನ್ನೊಂದು ಬೌಲಲ್ಲಿ ಹಾಕಿಟ್ಟಿದ್ನಲ್ವ, ಅದು ಕೂಡ ಓಪನ್ ಮಾಡಿ ತೋರಿಸ್ತಿದ್ದೀನಿ. ಎಷ್ಟು ಸೂಪರಾಗಿ ಶೇಪ್ ಎಲ್ಲ ಬಂದಿದೆ. ಇದು ಕೂಡ ಒಂಚೂರು ಬಾದಾಮಿನ ತುರಿದಿಟ್ಕೊಂಡಿರೋದನ್ನ ಹಾಕ್ತಿದ್ದೀನಿ, ಸಖತ್ತಾಗಿ ಬಂದಿದೆ. ನೀವೇನಾದರೂ ನನ್ನ ಚಾನಲ್ ನೋಡಿ ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ thank you all.